ಲಕ್ಷ್ಮಿ ಹೋಗಮ್ಮ ಬೇಗ, ಪ್ರಿಯನ್ನ ಅವ್ರನ್ನೆಲ್ಲ ಕರ್ದು ಬರಕು ಅರಿಶಿನ ಕುಂಕುಮಕ್ಕೆ. ತುಳಸಿ ಹಬ್ಬ ಅಲ್ವಾ ಇವತ್ತು, ಹೋಗಿ ಬೇಗ. ಸರಿ ಅತ್ತೆ, ಆಯ್ತು, ಕರ್ದು ಬರ್ತೀನಿ. ಓಹ್, ಚೆಲ್ವಿ ಬಂದ ನಮ್ಮ. ಹೆಂಗೈತೆ ಬಟ್ಟೆ ಬಿಸ್ನೆಸ್? ಚೆನ್ನಾಗಿ ನಡೀತಾ ಐತೇನೆ ನಿನಗೆ? ಕಣಕ್ಕ, ಪರವಾಗಿಲ್ಲ, ಹಂಗೊಂದು ಹಿಂಗೊಂದು ಗಿರಾಕಿ ಬರ್ತೈತೆ, ಪರವಾಗಿಲ್ಲ. ನಾನು ಚೆನ್ನಾಗಿ ಹೊಲ್ಕೊಡ್ತೀನಲ್ವಾ? ಇನ್ನೊಂದು ಸ್ವಲ್ಪ ಕೈ ಪಳಗ್ಬೇಕಕ್ಕ, ಈ ನಡುವೆ ಎಲ್ಲ ಹೊಲ್ದಿಲ್ಲ, ಒಂಥರ ತಪ್ಪದಂಗೆ ಆಗ್ಬಿಟ್ಟೈತೆ.
ಓ, ಏನಕ್ಕ ತುಳಸಿ ಹಬ್ಬದ ಸ್ಪೆಷಲ್ ಏನು ಮಾಡಿದ್ಯಾ ಮನೆಗೆ ಅಡುಗೆ?
ಇನ್ನೇನು ಮಾಡೋಣಕ್ಕ, ಹೆಸರುಬೇಳೆ ಪಾಯಸ ಮಾಡಿ, ಚಿತ್ರಾನ್ನ ಮಾಡಿ, ಅನ್ನ ಮಾಡಿ, ಸಾರು ಮಾಡಿದ್ದೆ. ಒಂದೆರಡು ಹಪ್ಳ ಕರ್ದಿದ್ದೆ ಅಷ್ಟೇ. ಏನು ಮೊನ್ನೆ ಎಲ್ಲ ದಸರಾ ಹಬ್ಬ, ದೀಪಾವಳಿ ಹಬ್ಬಗಳು ಎಲ್ಲ ಒಬ್ಬಟ್ಟು ಮಾಡಿದ್ವಿ. ಈಗ ತಿರ್ಗಿ ಯಾರು ಮಾಡ್ತಾರಮ್ಮ? ಹ್ಞೂ ಹೇಳಕ್ಕ, ಬೋಲ್ ರೇಟು ಏನು ಮಾಡ್ತೀಯ? ಆ ಬ್ಯಾಳೆ ನೋಡಿದ್ರೆ ಅಪಾಟಿ ರೇಟ್ ಆಗೈತೆ. ಏನು ಬೇಳೆ ಬೆಲ್ಲ ಹಾಕಿ ಮಾಡ್ದಂಗೆ ಐತೆ ಹೇಳಮ್ಮ. ಕಣ್ ಚೆಲ್ವಿ, ಅದಕ್ಕೆ ನಾನು ಸುಮ್ಮನೆ ಅದೇ. ಯಾರಿಗೂ ಪದ್ಧತಿ ಇಲ್ವಾ ತುಳಸಿ ಹಬ್ಬ ಮಾಡೋದು?
ಅಯ್ಯೋ ಇಲ್ಲಪ್ಪ, ನಮ್ಮ ಮನೆಗೆ ಅದೆಲ್ಲ ಪದ್ಧತಿ ಇಲ್ಲ. ಮಾಮೂಲಿ ಸಿಂಪಲಾಗಿ ದೇವ್ರ ಪೂಜೆ ಮಾಡ್ತೀವಿ. ಹಾಗೆ ತುಳಸಿ ಗಿಡಕ್ಕೂ ಸ್ವಲ್ಪ ಹೂವು ಗಿವ ಇಟ್ಬಿಟ್ಟು ಪೂಜೆ ಮಾಡಿ, ಸ್ವಲ್ಪ ಅರಶಿನ ಕುಂಕುಮ ಇಟ್ಟು, ಏನಾರ ಮಾಡಿರೋದು ನೈವೇದ್ಯ ಇಟ್ಟು ಎಲ್ಲರಿಗೆ ಬಾಳೆಹಣ್ಣು ಇಕ್ತೀವಿ ಅಷ್ಟೇ.
ಅಕ್ಕ, ನೀನ್ ಹೆಂಗ್ ಮಾಡ್ತೀಯ ಅಂತ ಹೇಳಕ್ಕ. ನಾನು ಮಾಡಲ್ಲ, ನಮ್ಮನೆಗೂ ಪದ್ಧತಿ ಇಲ್ಲ, ಹಂಗಾಗಿ ನಾನು ಮಾಡಲ್ಲ ಕಣಕ್ಕ. ಬಿಡಿ ಚೆಲ್ವಿ, ಪದ್ಧತಿ ಇಲ್ದಿದ್ರೆ ಮಾಡಬಾರ್ದು. ಸುಮ್ಮನೆ ಸುಮ್ಮನೆ ಮಾಡಿದ್ರೆ ಸುಮ್ಮನೆ ಪ್ರಾಬ್ಲಮ್ಗಳು ಯಾಕೆ? ಮಕ್ಕಳು ಮರಿರೋ ಮನೆಗೆ ಮುಂಚೆಯಿಂದ ಮಾಡ್ಕೊ ಬಂದಿದ್ರೆ ಮಾಡಬೇಕು, ಯಾವುದೇ ಕೆಲಸ ಆಗಲಿ ಅಷ್ಟೇ. ಹ್ಞೂ ಕಣ್ ಲಕ್ಷ್ಮಕ್ಕ, ಹೋಗ್ಲಿ ಬಿಡಿ, ನೀನು ಹೇಳೋದು ಕರಾಟೆ. ಪದ್ಧತಿ ಇದನ್ನೇ ಇಲ್ಲ ಅಂದಮೇಲೆ ಮಾಡಬಾರ್ದು. ನಮ್ಮ ಮನೆಗೆ ನಾನು ಹೆಂಗೆ ಮಾಡ್ತೀನಿ ಅಂದರೆ, ಅದೇ ಫಸ್ಟ್ ತುಳಸಿ ಗಿಡ ಎಲ್ಲ ತೊಳ್ಕೊಂಡು, ಆಮೇಲೆ ಅದಕ್ಕೆ ಒಂಚೂರು ಏನಾರ ಮಣ್ಣು ಗಿಣ್ಣು ಎಲ್ಲ ಇದಾಗಿರೆಲ್ಲ ಮಾಡ್ಕೊಂಡು, ಆಮೇಲೆ ಉದಾಸಲೆಲ್ಲ ತೊಳೆದು ದೀಪಗಳೆಲ್ಲ ರೆಡಿ ಮಾಡಿಕೊಂಡು, ಆಮೇಲೆ ಅದೇ ನೆಲ್ಲಿಕಾಯಿ ಗಿಡ ಅಂತ ಬರುತ್ತಲ್ಲಕ್ಕ, ಅದ್ರ ಚೆನ್ನಾಗಿರೋ ನೆಲ್ಲಿಕಾಯಿ ಎರಡು ದೀಪ ಹಚ್ಚಕ್ಕೆ ಅಂತ ತಕ್ಕೊಳ್ತೀನಿ. ಆಮೇಲೆ ದೀಪ ಹಚ್ಚಕ್ಕೆ ಅಂತ ಅದಕ್ಕೆ ನೆಲ್ಲಿಕಾಯಿ ಒಳಗೆ ಬೀಜ ಇರ್ತಾವಲ್ಲ, ಅವೆಲ್ಲ ತೆಗೆದ್ಬಿಟ್ಟು ಅದು ದೀಪ ಹಚ್ಚೋದಕ್ಕೆ ಅಂತ ಅದಕ್ಕೆ ಒಂದು ಸ್ವಲ್ಪ ಎಣ್ಣೆ ಬತ್ತಿ ಎಲ್ಲ ಹಾಕ್ತೀನಿ. ಸುತ್ತ ದೀಪ ಎಲ್ಲ ಹಚ್ತೀನಿ. ಆಮೇಲೆ ನೆಲ್ಲಿಕಾಯಿ ದೀಪದಲ್ಲೇ ಆರತಿ ಮಾಡಬೇಕು. ನೆಲ್ಲಿಕಾಯಿ ಗಿಡ ಅದಕ್ಕಿಟ್ಟು ಆಮೇಲೆ ಅರಿಶಿನ ಕೊಂಬಲ್ಲೆಲ್ಲ ಕಟ್ತೀವಿ. ಅದೇ ವಿವಾಹ ಅಂತ ಮಾಡ್ತೀವಲ್ಲ, ಆ ಥರ ಮಾಡಿ ಒಂಚೂರು ಏನಾರ ಮಾಡಿರೋ ಅಡುಗೆ ಸೀನೋ ಏನಾರ ನೈವೇದ್ಯಕ್ಕಿಟ್ಟು ಎರಡು ಅಡಿಕೆ ಬಾಳೆಹಣ್ಣೆಲ್ಲ ಇಟ್ಟು, ಅದೇ ಎಲ್ಲರಿಗೂ ಸ್ವಲ್ಪ ಕುಂಕುಮ ಕೊಟ್ಟರೆ, ಅರಿಶಿನ ಕುಂಕುಮ ಕೊಟ್ಟು, ತಾಂಬೂಲ ಕೊಟ್ಟು ಒಳ್ಳೇದು ಅನ್ಸ್ಕೊಂಡ್ರೆ ಆಯ್ತಕ್ಕ. ನಮ್ಮ ಕಡೆ ಅಷ್ಟೇ ಮಾಡೋದಕ್ಕ. ಆಮೇಲೆ ಇದು 365 ಎಳೆ ಬತ್ತಿ ಬರುತ್ತೆ, ಒಂದು ಸ್ವಲ್ಪ ದೊಡ್ಡದಿರುತ್ತೆ ಅದು. ಅದನ್ನು ಸ್ವಲ್ಪ ಎಣ್ಣೆ ಹಾಕಿ ಹಚ್ಚಿಟ್ಬಿಡ್ತೀವಿ. ನಾಳೆ ಉರಿಯೋ ಗಂಟ ಉರಿತೈತೆ ಅದು. ನಾಳೆ ಬೆಳಗಿನ ಜಾವದವರೆಗೂ ಉರಿತೈತೆ. ಹಬ್ಬ ಮುಗ್ದು ನೆಕ್ಸ್ಟ್ ಡೇವರೆಗೂ ಉರಿತಾನೇ ಇರ್ತೈತೆ ಬತ್ತಿ ಅದು. ಉರಿದು ಉರಿದು ಅದೇ ಖಾಲಿ ಆಗುತ್ತೆ. ನಾವಾಗ ನಾವು ಎಂದು ಆರ್ಸಲ್ಲ, ಅದಷ್ಟು ಕಡೆ ಉರಿದು ಆಫ್ ಆಗ್ತೈತೆ ಆಮೇಲೆ. ಅಷ್ಟೇ ಕಣಕ್ಕ. ಆಮೇಲೆ ಮನೆ ದಿನ ತೆಗೆದು ಇದು ಮಾಡ್ಕೊಂತೀವಿ ಅಷ್ಟೇ, ಇನ್ನೇನಿಲ್ಲ. ಅರಿಶಿನ ಕೊಂಬು ಎಲ್ಲ ಕಟ್ತೀರೇನು ಅದಕ್ಕೆ? ಸರಿ ಸರಿ. ಆ ಬತ್ತಿ ಎಲ್ಲಿಂದ ತತ್ತೀಯ? 365 ಎಳೆದು ನೀನೇ ಮಾಡ್ಕೊಂತೀಯಾ? ಕಣೆ ಚಲೋ, ಮುಂಚೆ ನಾನೇ ಮಾಡ್ಕೊಂತಿದ್ದೆ. ನಡುವೆ ಒಂದೇ ಸಮ ಕೂಕೊಳಕ್ಕಾಗಲ್ಲ, ಅದು ಒಂದೆಳೆ ಬಿಟ್ಟರೆ ಎಲ್ಲೆಲ್ಲ ಹೊರ್ಟೋಗ್ತೈತೆ. ಅದಕ್ಕೆ ಅಂಗಡಿಯಲ್ಲಿ ರೆಡಿ ಮಾಡಿ ತಂದ್ಬಿಟ್ಟು ಹಚ್ಬಿಡ್ತೀನಿ ಕಣಮ್ಮ. ಏನು ಮಾಡೋಣ, ನನಗೂ ವಯಸ್ಸಾಯ್ತಲ್ಲ ಚೆಲ್ವಿ. ಬಿಡಕ್ಕೆ ಇಷ್ಟರ ಮಾಡ್ತೀಯಲ್ಲ. ಅಯ್ಯೋ, ನಿಂಗೆ ಬಿಡು, ಸೊಸೆ ಸಪೋರ್ಟ್ ಐತೆ, ಎಲ್ಲ ಮಾಡ್ಕೊಡ್ತಾಳೆ ನಿನ್ ಸೊಸೆ. ಕೊಡಮ್ಮ, ಬಾಮ್ಮ ಲಕ್ಷ್ಮಿ, ಬೇಗ ಅರಿಶಿನ ಕುಂಕುಮ ಕೊಡು. ಪಾಪ ಎಷ್ಟೊತ್ತು ಅಂತ ನಿಂತ್ಕೊಂತಾರೆ. ಕುತ್ಕೊಳ್ರಕ್ಕ, ಏನೇನು ಕುಕ್ಕಂತೀವಿ, ಕೊಡಮ್ಮ ಅರಿಶಿನ ಕುಂಕುಮ ಬೇಗ. ಮಗಳಕ್ಕ ಇಟ್ಕ ಅರಿಶಿನ ಕುಂಕುಮ, ಮತ್ತೆ ತಾಂಬೂಲ ಕೊಡ್ತೈತಿ. ಆಯ್ತಲ್ವೇನ್ರಿ ಅತ್ತೆರೆ? ಆಮೇಲೆ ಆರತಿ ಮಾಡ್ಬಿಡೋಣ ಕಣೀರು ಲಕ್ಷ್ಮಿ, ಈಗಲೇ ಆಮೇಲೆ ಮಾಡೋಣ, ಸಂಜೆ ಒಂದು 8 ಗಂಟೆ ಹಂಗಾಗ್ಲಿ. ಇಷ್ಟು ಬೇಗ ಯಾಕೆ? ಇನ್ನು ಈಗ ದೀಪ ಹಚ್ಚೆಲ್ಲ ಪೂಜೆ ಮಾಡಿದಿ, ಒಂದೆರಡು ಅವರ್ ಬಿಟ್ಟು ಆಮೇಲೆ ಮಾಡೋಣ. ಸರಿ ಕಣಕ್ಕ, ಬರ್ತೀವಿ ನಾವು, ಮನೆ ಕೆಲಸ ಐತೆ ಕಣಮ್ಮಿ. ಆಯಿತು ಫ್ರೆಂಡ್ಸ್, ನಮ್ಮ ಕಡೆ ತುಳಸಿ ಪೂಜೆ ಈ ಥರ ಮಾಡ್ತೀವಿ, ನಿಮ್ಮ ಕಡೆ ಯಾವ ಥರ ಮಾಡ್ತೀರಾ ಅಂತ ತಪ್ಪದೆ ಕಮೆಂಟ್ ಮಾಡಿ. ತುಂಬ ಲೇಟಾಗಿ ತುಳಸಿ ಪೂಜೆ ವಿಡಿಯೋ ಬಂತು, ಸ್ವಲ್ಪ ಲೇಟ್ ಆಯಿತು, ಸಾರಿ. ಮತ್ತು ದಯವಿಟ್ಟು ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.